ಇನ್ನು ಹತ್ರ ಬನ್ನಿ, ಹತ್ರ ಬನ್ನಿ. ನಮಸ್ಕಾರ ವೀಕ್ಷಕರೇ, ನಮ್ಮ ಫ್ರೆಂಡ್ಸ್ ವಾಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ತೆ.
ಇವತ್ತು ನಾವು ಸೋಮವಾರಪೇಟೆ ಹತ್ರದಲ್ಲಿ ಯಾವುದು ಊರ ಹೆಸರು?
ಕೂಡಿಗೆ.
ಕೂಡಿಗೆ. ಕೂಡಿಗೆಯಲ್ಲಿದ್ದೀನಿ. ನಮ್ಮ Venkatesh ಅವರು ತುಂಬ ನನ್ನ ಯೂಟ್ಯೂಬ್ ಸಿನಿಮಾ ವಿಡಿಯೋಗಳು ನೋಡಿ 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 ತುಂಬ ತುಂಬ ದಿವಸಗಳಿಂದ ನೋಡಿದ್ದಾರೆ. ಅದು ಇವತ್ತು ಬರೋಕ್ಕಾಗಿರಲಿಲ್ಲ, ಈ ಕಡೆ ಬಂದು ಬಂದು ಹೋಗ್ತಿದ್ದೆ. ಈಗ ಕರೆಕ್ಟಾಗಿ ಸೋಮವಾರಪೇಟೆ ಅದೇ ರೂಟಲ್ಲಿ ಇವರು ಹಾಕಿದ ಲೊಕೇಶನ್ ಮೇಲೆ ಹೋಗ್ತಾಯಿದ್ದೆ. ಸೊ ಹಂಗೆ ಮಾತಾಡಿಸ್ಕೊಂಡು Venkatesh ಅವ್ರಿಗೆ ಒಂದಷ್ಟು ಸ್ವಲ್ಪ, ಯಾಕೆಂದರೆ ಇವರು ಅಸ್ಟ್ರಾಲಜರು, ಸೊ ಅಂದರೆ ಇದು ನಮ್ಮ ಶಾಸ್ತ್ರ ಹೇಳ್ತಾರೆ.
ಶಾಸ್ತ್ರ ಹೇಳ್ತಾರೆ.
ಸೊ ಅವರು ವಾಸ್ತು ಅಂದರೆ ನನ್ನ ನನ್ನ ನನ್ನನ್ನು ಕರೆಸ್ಬೇಕು, ನಮ್ಮ ಅಭಿಮಾನಿ ಅಲ್ವಾ, ನಮ್ಮ ವಾಸ್ತವ್ರು ಒಂದ್ಸಲ ಕರೆದು ಒಂದ್ಸಲ ನಮ್ಮ ಮನೆ ತೋರಿಸ್ಬೇಕು ಅನ್ನೋದೊಂದು ಆಸೆ ಇತ್ತು ಅವ್ರಿಗೆ. ಇವತ್ತು ಅವ್ರ ಮನೆಗೆ ಬಂದಿದ್ದೀವಿ. ಅವ್ರ ಮನೆ ಎಲ್ಲ ಚೆಕ್ ಮಾಡಿ ಎಲ್ಲ ಚೆನ್ನಾಗಿದೆ, ದಿಕ್ಕು ಗಿಕ್ಕೆಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾರೆ ಆಲ್ಮೋಸ್ಟು. ಬಟ್ ಏನೋ ಸಣ್ಣ ಪುಟ್ಟ ಇದ್ದರೆ ಒಂಚೂರು ತಿಳಿಸೋಣ ಅಂತ ಬಂದಿದ್ದೀನಿ. ಸೊ ಮನೆ ವಾಸ್ತುವಿಂದ ಇವ್ರಿಗೆ ಗೊತ್ತು ಅದು ವಾಸ್ತು ಬೆಲೆ ಏನು ಅಂತ ಅಲ್ವಾ, ಶಾಸ್ತ್ರದ ಬೆಲೆ ಏನು, ಒಂದೇನೋ ಜ್ಯೋತಿಷ್ಯದ ಬೆಲೆ ಏನು, ವಾಸ್ತುದ ಬೆಲೆ ಏನು, ಮನೆ ಅಂದರೆ ಹೆಂಗಿರಬೇಕು, ಮನೆ ಮತ್ತು ನಮ್ಮ ಜಾತಕ ಎರಡೂ ಮ್ಯಾಚ್ ಆಗಿ ಚೆನ್ನಾಗಿದ್ದರೆ ಫಸ್ಟ್ ಕ್ಲಾಸಿಗೆ ಡೆವಲಪ್ ಆಗ್ಬೋದು ಅಲ್ವಾ.
ಗೊತ್ತು, ಹೌದು, ತಿಳ್ಕೊಂಡಿದ್ದೀವಿ. ಹೌದು ಹೌದು. ಈಗ ನಮ್ಗೆ ಏನಾಗುತ್ತೆ ಅಂದ್ರೆ, ನಮ್ಮ ನಮ್ಮ ಜಾತಕ ಚೆನ್ನಾಗಿದ್ದು, ಎಕ್ಸ್ ಎಕ್ಸಲೆಂಟಾಗಿ ಚೆನ್ನಾಗಿದ್ದು ನಮ್ಮ ಜಾತಕ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದಾಗ, ನಮ್ಮ ಮನೇಲಿ ವಾಸ ಮಾಡ್ತಾ ಇದ್ದಾಗ ಮನೇಲಿ ವಾಸ್ತು ಪ್ರಾಬ್ಲಮ್ ಆಗಿದ್ದಾಗ ಏನಾಗುತ್ತೆ ಅಂದರೆ ಅದು ಫಿಫ್ಟಿ ಫಿಫ್ಟಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಹತ್ರ ಬನ್ನಿ, ಹತ್ರ ಬನ್ನಿ ಅಣ್ಣ. ಹ್ಞೂ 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 ಹೌದು.
ನಮ್ಗೆ ಹಂಡ್ರೆಡ್ ಪರ್ಸೆಂಟು ದುಡ್ಡು ಬರಬೇಕು ಅಂದ್ರೂ ಬರಲ್ಲ, ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲ ನಮ್ಗೆ ದುಡ್ಡೇ ಬರಲ್ಲ ಮನೇಲಿ ನಾವು. ಯಾಕೆಂದರೆ ವಾಸ್ತು ಇಲ್ಲದೇ ಇರೋ ಮನೇಲಿ ವಾಸ ಮಾಡೋದು ಪ್ರಾಬ್ಲಮ್ ಆಗುತ್ತೆ.
ಹೌದು.
ನಮ್ಮ ಜಾತಕ ಚೆನ್ನಾಗಿದ್ರು ವಾಸ್ತು ಚೆನ್ನಾಗಿರ್ಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ಜಾತಕನೂ ನೋಡಬೇಕು, ವಾಸ್ತುನೂ ನೋಡಬೇಕು.
ವಾಸ್ತು ನೋಡ್ಬೇಕು,
ಎರಡೂ ಈಕ್ವಲ್ ಆಗಿದ್ದಾಗ ನಾವು ಚೆನ್ನಾಗಿ ಸಮೃದ್ಧಿಯಾಗಿ ನೆಮ್ಮದಿಯಾಗಿರ್ತೀವಿ.
ಡೆವಲಪ್ಮೆಂಟ್. ಆಮೇಲೆ ಕೃಷಿ ಇರಬೇಕು, ಕಷ್ಟಪಡ್ಬೇಕು ನೀವು, ನಿಮ್ಮ ಜಾತಕ ಚೆನ್ನಾಗಿ.
ಕೃಷಿನೂ ಇರ್ಬೇಕು, ಖುಷಿ ಇರ್ಬೇಕು. ಹೌದು, ಕಷ್ಟ ಕೆಲಸ ಮಾಡ್ಬೇಕು ನಾವು.
ಹಾಂ
ಈಗ ನಾವು ನಾವು ಹೇಳ್ತೀವಿ, ಈಗ ನಿಮಗೆ ಬಿಸ್ನೆಸ್ ಮಾಡಿ ಬಿಸ್ನೆಸ್ ದುಡ್ಡು ಬರುತ್ತೆ ನಿಮಗೆ ಅಂತ ನಿಮ್ಮ ಜಾತಕದಲ್ಲಿ ಇರುತ್ತೆ.
ಹ್ಞೂ
ನೀವು ಬಿಸ್ನೆಸ್ ಮಾಡಿ ಅಂತ ಹೇಳಿರ್ತೀವಿ. ನೀವು ಬಿಸ್ನೆಸ್ ಮಾಡಿದ್ರೆ ನಮ್ಗೆ ದುಡ್ಡು ಬಂದಿಲ್ಲ, ನಾವು ಕೆಲಸನೇ ಮಾಡಿದ್ರೆ ದುಡ್ಡು ಬಂದಿಲ್ಲ ಅಂದರೆ ಬರಲ್ಲ.
ಹೌದು
ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕು, ನಮ್ಗೆ ದುಡ್ಡು ಬಂದೇ ಬರುತ್ತೆ. ಅಲ್ಲೇನಾದ್ರು ನಿಮಗೆ ಬಿಸ್ನೆಸ್ ಇಲ್ಲ, ಲಾಸ್ ಆಗೋಂಥ ಕಾಂಬಿನೇಷನ್ ಇದ್ದರೆ ನೀವು ಬಿಸ್ನೆಸ್ ಮಾಡಬೇಡಿ, ಕೆಲಸಕ್ಕೆ ಹೋಗಿ ಅಂತ ಹೇಳ್ತೀವಿ.
ಹೌದು.
ಕೆಲಸಕ್ಕೆ ಹೋಗಿ ಅಲ್ಲೂ ದುಡ್ಡು ಬರುತ್ತೆ. ಈಗ ಸುಮ್ಮನೆ ಇಲ್ಲಿ ಕೈ ಸುಟ್ಕೊಳ್ಳೋ ಬದಲು ನಮ್ಮ ಜಾತಕ ನೋಡಿದಾಗ ಎಕ್ಸಾಕ್ಟಾಗಿ ಸಿಕ್ಬಿಡುತ್ತೆ ಅಂತ.
ಈಗ ಬಿಸ್ನೆಸ್ ಮಾಡಿ, ಜಾತಕ ತೋರಿಸಿದ್ರೆ ಬಿಸ್ನೆಸ್ ಮಾಡಬೇಡಿ ಈ ವರ್ಷ ನಿಮ್ಗೆ ಲಾಸ್ ಆಗುತ್ತೆ ಅಂದರೆ ಆ ವರ್ಷ ಇನ್ವೆಸ್ಟ್ ಮಾಡೋಕೆ ಹೋಗ್ಬಾರ್ದು, ಸ್ಟಾಪ್ ಮಾಡಬೇಕು.
ಅಂದರೆ ಇನ್ವೆಸ್ಟ್ ಮಾಡಬಾರ್ದು, ಸ್ಟಾಪ್ ಮಾಡಬೇಕು.
ನಿಮ್ಮ ವಾಸ್ತು ಮತ್ತು ನಿಮ್ಮ ಕೃಷಿ, ನಿಮ್ಮ ಜಾತಕ ಮೂರು ಚೆನ್ನಾಗಿದ್ದರೆ ಫಸ್ಟ್ ಕ್ಲಾಸಾಗಿ ಡೆವಲಪ್ಮೆಂಟ್ ಆಗುತ್ತೆ, ಬರುತ್ತೆ.
ಹೌದು, ಜಾತಕ ಹೌದು, ಎಕ್ಸಲೆಂಟಾಗಿ ಬಂದ್ಬಿಡ್ತದೆ.
ಆ ಮೂರು ಮ್ಯಾಚ್ ಮಾಡಿ.
ಆಮೇಲೆ ಹೌದು, ಈಗ ನಮ್ಗೆ ಈಗ ಒಬ್ಬೊಬ್ರಿಗೆ ಇನ್ನೊಂದು ಜಾತಕ ಚೆನ್ನಾಗಿರ್ತದೆ. ಹೆಂಗೆ ಅಂದರೆ ಅವರು ಕೆಲಸನೂ ಮಾಡ್ತಾ ಇರ್ತಾರೆ, ಜೊತೆಗೆ ಬಿಸ್ನೆಸ್ಸು ಮಾಡ್ಬೋದು, ಎರಡು ಆಫರ್ ಇರುತ್ತೆ.
ಹ್ಞೂ ಹೌದು.
ಇನ್ನೊಬ್ರಿಗೆ ಹೆಂಗೆ ಅಂದರೆ ಬರೀ ಕೆಲಸ ಮಾತ್ರ ಮಾಡಬೇಕು, ಅವ್ರು ಬಿಸ್ನೆಸ್ ಮಾಡಬಾರ್ದು. ಇನ್ನೊಬ್ರು ಕೃಷಿಲಿ ಬಂದ್ಬಿಡ್ತದೆ, ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ ಕೃಷಿಲಿ.
ಹ್ಞೂ
ಅವ್ರ ಜಾತಕ ನೋಡಿದಾಗ ಗೊತ್ತಾಗುತ್ತೆ ನಮಗೆ. ನಾಲ್ಕನೇ ಮನೆ ನೋಡ್ತೀವಿ ಕೃಷಿಗೆ ಅಂತ ಹೇಳ್ಬಿಟ್ಟು.
ಹೌದು.
ಅಲ್ಲಿ ನಾಲ್ಕನೇ ಮನೇಲಿ ಎಕ್ಸಲೆಂಟಾಗಿ four four eight ten eleven combination ಬಂದಾಗ, ಅಂದರೆ ಮನೆಗಳು ಆ ಗ್ರಹಗಳಲ್ಲಿ ಇದ್ದಾಗ ಅವರು ಎಕ್ಸಲೆಂಟ್ ದುಡ್ಡು ಮಾಡ್ತಾರೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ ಅಂತ.
ಹ್ಞೂ ಹೌದು.
ಅಂದರೆ ನಂಬರ್ ಒನ್. ಈಗ ನಾವು ಹೇಳ್ತೀವಿ, ನಮ್ಮ ನಮ್ಮೂರಲ್ಲಿ ಈಗ ಒಂದು ನಾಲ್ಕೈದು ಜನ ಬೆಳೀತಾ ಇರ್ತಾರೆ, ಎಕ್ಸೆಲ್ ಗೊತ್ತಿರ್ತದೆ ನಮ್ಗೆ, ಗುರುತಿಸ್ತೀವಿ ಏನಂತ, ನೋಡಿ ಇವರು ನಾಲ್ಕು ಜನ ಒಳ್ಳೆ ದುಡ್ಡು ಮಾಡಿದ್ರು ಕೃಷಿಲಿ ಅಂತ ಹೇಳ್ತೀವಲ್ಲ, ಅಂಥ ಕಾಂಬಿನೇಷನ್ ನಿಮ್ಮಲ್ಲಿ ಇದ್ದರೆ ನೀವು ವ್ಯವಸಾಯ ಬಿಸ್ನೆಸ್ ಮಾಡೋದು ಬಿಟ್ಟು ಒಂದು ವ್ಯವಸಾಯ ಮಾಡಿ ಅಂತ ಹೇಳ್ತೀವಿ.
ಹ್ಞೂ
ಆಗ ನೀವು ಗುರುತಿಸ್ತೀರಾ, ನೀವು ಕೋಟಿಗಟ್ಟಲೆ ದುಡ್ಡು ಮಾಡ್ತೀರಾ ವ್ಯವಸಾಯದಲ್ಲಿ ಅಂತ.
ಮಾಡ್ತೀರ. ಓಕೆ, ಒಳ್ಳೇದಾಗಲಿ. ನಮ್ಮ ಚಾನಲಲ್ಲಿ ಎಲ್ಲರಿಗೂ ನೀನು ನಂಬರ್ ಹಾಕ್ತೀನಿ, ಎಲ್ಲರೂ ಕೇಳ್ಕೊಳ್ಳಿ.
ಆಯಿತು, ಆಯ್ತು, ಕೇಳಿ.
ಫೋನಲ್ಲೇ ಕ ಅಪಾಯಿಂಟ್ಮೆಂಟ್ ತಗೋ, ಫೋನಲ್ಲೇ ಹೇಳು.
ಆಯ್ತು ಆಯ್ತು, ಹೇಳ್ತೀನಿ, ಫೋನಲ್ಲೇ ಹೇಳ್ತೀವಿ, ತೊಂದರೆ ಇಲ್ಲ.
ಯಾಕಂದರೆ ದೂರ ಆಗುತ್ತೆ, ಬಂದು ಹೋಗೋಕ್ಕಾಗಲ್ಲ.
ಬೇಡ, ಫೋನಲ್ಲೇ ಹೇಳ್ಬೋದು. ಜಾತಕ ಎಲ್ಲ ನಿಮ್ದು. ನಾವು ಏನು ಗೊತ್ತಾ, ನೀವು ನಿಮಗೆ ಟೈಮಿಂಗ್ಸು ಡೇಟ್ ಆಫ್ ಬರ್ತ್ ಇದ್ದರೆ ಕೊಡಿ. ಕೊಟ್ಟಾಗ ಎಕ್ಸಲೆಂಟಾಗಿ ಏನಂದರೆ ನಿಮ್ಗೆ ಹಿಂದುದು ಹೇಳ್ಬೋದು, ನೆಕ್ಸ್ಟ್ ಮುಂದೆ ಏನಾಗುತ್ತೆ, ಪ್ರೆಸೆಂಟ್ ನಡೀತಾ ಇರೋದೇನೋ ಅದು ಕೊಡ್ತೀವಿ. ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಇಲ್ಲ ಅಂದರೆ ಏನು ಚಿಂತೆ ಮಾಡೋಂಗಿಲ್ಲ. ಅದಕ್ಕೆ ಪ್ರಶ್ನಾಶಾಸ್ತ್ರ ಅಂತ ಹಾಕ್ತೀವಿ, ಅದು ಎಕ್ಸಾಕ್ಟಾಗಿ ಕೊಡುತ್ತೆ ನಮಗೆ.
ಈ ಅಲ್ಲ, ಈ ಆಕ್ಸಿಡೆಂಟ್ಗಳು ಅವು ಇವು ಬಿದ್ದರೆ ಡೈರೆಕ್ಟಾಗಿ ಹೇಳ್ಬಿಡ್ಬೇಡ, ಸ್ವಲ್ಪ ಹುಷಾರಾಗಿರಿ ಅಂತ ಹೇಳು ಅಷ್ಟೇ.
ಇಲ್ಲ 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 ಇಲ್ಲ, ಅದು ಯಾಕೆ
ಯಾಕಂದರೆ ಅಪ್ಪ ಅವರು ನಿಮ್ಗೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಅಂದರೆ ಅದೇನು ರಾತ್ರಿ ಆಗಲು ಗಾಡಿ ಓಡಿಸೋವಾಗ ಯಾರು ಅಡ್ಡ ಬಂದರು ಹೆದರ್ಕೊತಾ ಇರ್ತಾರೆ.
ಹಾಂ ಇಲ್ಲ ಇಲ್ಲ, ನಾವು ಆಕ್ಸಿಡೆಂಟ್ ಆಗ ಕಾಂಬಿನೇಷನ್ ಇದ್ದರೆ ಯಾವ ಟೈಮಲ್ಲಿ ಬರುತ್ತೆ ಅಂತ ಹೇಳ್ತೀವಿ.
ಹಾಂ ಹಾಂ ಆ ಟೈಮಲ್ಲಿ ಹುಷಾರಾಗಿರ್ಬೇಕು.
ಆಮೇಲೆ ಅದಕ್ಕೆ ಸಣ್ಣ ಪರಿಹಾರ ಕೊಡ್ತೀವಿ. ಆ ಊಟ ಹುಷಾರಿರ್ಬೇಕು, ಆ ಟೈಮಲ್ಲಿ ಪರಿಹಾರ ಕೊಡ್ತೀವಿ, ಆ ಮಂತ್ರ ಕೊಡ್ತೀವಿ.
ಪರಿಹಾರ
ಮಂತ್ರ ಹೇಳ್ಕೊಂಡಾಗ ನಿಮ್ಗೆ ಆಕ್ಸಿಡೆಂಟು ಆಗಲ್ಲ.
ಹೌದು.
ಆಮೇಲೆ ಏನಾಗುತ್ತೆ ಅಂದರೆ ದೊಡ್ಡ ಆಕ್ಸಿಡೆಂಟ್ ಆಗಬೋದು, ಸಣ್ಣ ಪುಟ್ಟ ಗಾಯ ಆಗುತ್ತೆ, ಎದ್ದು ಓಡಾಡ್ತೀರ ಹಂಗೆ.
ಇಲ್ಲ ಅದೇ ನೀನು ಆಕ್ಸಿಡೆಂಟ್ ಆಗುತ್ತೆ ಅಂತ ಬರ್ದಿರ್ತೀಯಲ್ಲ, ನಾವು ವಾಸ್ತು ಏನು ಹೇಳ್ತೀವಿ, ವಾಸ್ತು ಮನೇಲಿದ್ದರೆ ಆಕ್ಸಿಡೆಂಟ್ನ ತಪ್ಪಿಸ್ಬೋದು.
ಹಾಂ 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 ತಪ್ಪಿಸ್ಬೋದು.
ಯಾಕಂದರೆ ಏನಾಗ ಹೆಂಗೆ ತಪ್ಪಿಸೋದು?
ಹೌದು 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 ಹೌದು
ಈಗ ನೀನು ಅಕಸ್ಮಾತ್ ಆಕ್ಸಿಡೆಂಟ್ ಆಗ ತಪ್ಸೋಕ್ಕಾಗಲ್ಲ, ಅಲ್ಲಿ ಬರ್ದಿರುತ್ತೆ.
ಹೌದು ಹೌದು ಹಾಂ ಅದೇ ಅದೇ ಹೇಳಿದ್ದು.
ಬಿದ್ದಾಗ ಜಸ್ಟ್ ಒಂದು ಗಾಯ ಆಗುತ್ತೆ, ಸಣ್ಣ ಗಾಯ ಆಗುತ್ತೆ, ಕಾಲು ಮುರಿದೇ ಹೋಗೋದನ್ನ ವಾಸ್ತು ಚೆನ್ನಾಗಿದ್ರೆ ಸಣ್ಣ ಗಾಯ ಆಗುತ್ತೆ, ಬಿದ್ದು ಎದ್ದು ಸುಮ್ಮನೆ ಒಂದು ಪ್ಲಾಸ್ಟರ್ ಹಾಕೊಂಡು ಮನೆಗೆ ಬರ್ತೀವಿ.
ಹೌದು. ಈಗ ಹಾಂ ಹೌದು
ಬಟ್ ಆಕ್ಸಿಡೆಂಟ್ ಆಗಂತ ತಪ್ಸೋಕ್ಕಾಗಲ್ಲ,
ಹೌದೌದು, ಇಲ್ಲ ತಪ್ಸೋಕ್ಕಾಗಲ್ಲ, ಒಟ್ಟಲ್ಲಿ ಆಕ್ಸಿಡೆಂಟ್ ಆಗೇ ಆಗುತ್ತೆ, ಸಣ್ಣದ ಬರಬೇಕು.
ಸಣ್ಣದಾದರೂ ಒಂಚೂರಾದ್ರೂ ರಕ್ತ ಬರೇ ಬರಬೇಕು.
ಆದರೆ ನೀವು ಅಡ್ಮಿಟ್ ಆಗಿ ಸೀರಿಯಸ್ ಆಗೋ ಬದಲು ಈಸಿಯಾಗಿ ಮನೇಲಿ ಓಡಾಡ್ಕೊಂಡು ಇರ್ತೀರ.
ಹಾಂ, ವಾಸ್ತು ಚೆನ್ನಾಗಿದ್ರೆ, ಇದು ಕಾಂಬಿನೇಷನ್ ಇದು, ವಾಸ್ತು ಚೆನ್ನಾಗಿದ್ದರೆ ಹ್ಞೂ ಹೌದು, ಹಾಗೆ ಹೌದು,
ಇದು ಕಾಂಬಿನೇಷನ್ ಮನೆಯಲ್ಲಿ ಇರೋದು, ನೀವು ಇರೋ ಸ್ಥಾನ ಚೆನ್ನಾಗಿರ್ಬೇಕು ಮೊದಲು ನಮಗೆ, ಜೊತೆಗೆ ನಮ್ಮ ಹಣೆ ಬರೋನು ಚೆನ್ನಾಗಿರ್ಬೇಕು. ಎರಡು ಮಿಕ್ಸ್ ಆದಾಗಲೇ ನಮಗೆ ಎಕ್ಸೈಟಾಗಿ ವರ್ಕ್ ಆಗೋದು ನಮಗೆ.
ಫಸ್ಟ್ ಕ್ಲಾಸ್ ಆಗುತ್ತೆ. ಓಕೆ, ಒಳ್ಳೇದಾಗಲಿ Venkatesh, ಚೆನ್ನಾಗಿದೆ, ಮಾಡೋಣ.
Thank you. ಹಾಂ
ಇನ್ನೂ ಚಿಕ್ಕ ಹುಡುಗ ನೀನು, ಇನ್ನೂ ತುಂಬ ಇನ್ನು ನಮಗೆಲ್ಲ ಐವತ್ತು ವರ್ಷ, ಇನ್ನೂ
ಹಾಂ
ನುಗ್ಗಿತಾ ಬಿಟ್ಬಿಡಿ, ಟ್ಯಾಂಕಿಗೆ ಹೋಯ್ತಾ ಇದೆ
ಚಿಕ್ಕ ಹುಡುಗ, ನಿನಗಿನ್ನ ಒಳ್ಳೆ ಲೈಫ್ ಇದೆ,
ಆಯಿತು, thank you.
ಬಿಡಕ್ಲ ನಿಮ್ಗೆ.
Future ಚೆನ್ನಾಗಿ ಬೆಳಿಬೇಕು.
ಹ್ಞೂ ಆಯಿತು.
ನೀನು ಜನಸೇವೆ ಮಾಡು. ಫಸ್ಟ್ ದುಡ್ಡು ಮುಖ್ಯ ಅಲ್ಲ, ದುಡ್ಡು ಬರುತ್ತೆ ಬರುತ್ತೆ ಹೋಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಹೌದು ಹಾಂ
ನನಗೆ ನೋಡಿ ಸೋಮವಾರ ಪೇಟೆಗೆ ಬಂದೆ ನಾನು, ಇಷ್ಟು ದೂರ, ಯಾರು ನಮ್ಮ ಪ್ರವೀಣ್ಗೋಸ್ಕರ ಸೋಮವಾರ ಪೇಟೆಗೆ ಬಂದಿದ್ದೀನಿ.
ಹೌದು
ಸೊ ಫ್ರೆಂಡ್ಶಿಪ್ ನನಗೆ ಹೆಂಗೆ ನಾವಿಬ್ರಿಗೂ ಹೆಂಗೆ ಕನೆಕ್ಷನ್ ಆಯಿತು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀವಿ, ನಮ್ಮ ಪ್ರವೀಣ್ಗೂ ನನಗೂ.
ಹಾಂ ಆಯಿತು. ಹ್ಞೂ
ಓಕೆ, ಅದು ಒಂಥರ ಬೇರೆ ಥರ ಮಜಾ ಇದೆ.
<laughs> ಹೌದೌದು, ಅದು ಖಂಡಿತ ಒಂದು
ನಾನು ನೆಕ್ಸ್ಟ್ ವೀಡಿಯೋ ಹೇಳ್ತೀವಿ ಅಲ್ವಾ ಪ್ರವೀಣ್?
ಸರಿ, ಹಾಂ
ವಿಡಿಯೋ ಮಾಡೋಣ.
ಒಂದು ವೀಡಿಯೋ ಮಾಡೋಣ ನೆಕ್ಸ್ಟು, ನೆಕ್ಸ್ಟ್ ಬಂದಾಗ ಮಾಡ್ತೀನಿ.
<laughs> ಹಾಂ.
ಆಯಿತು.
ಯಾಕಂದ್ರೆ ಸ್ವಲ್ಪ ಪ್ರವೀಣ್ದು ಒಂಚೂರು ಈಗ ಸ್ಟ್ರಾಂಗ್ ಆಗಬೇಕು, ಅವರು ಫುಲ್ ಸ್ವಲ್ಪ ವೀಕ್ ಇದ್ದಾರೆ, ಅವ್ರು ಸ್ಟ್ರಾಂಗ್ ಮಾಡಿ ಆಮೇಲೆ ವೀಡಿಯೋ ಮಾಡ್ತೀನಿ.
ಹಾಂ ಹಾಂ ಸರಿ, ಆಯಿತು, ಮಾಡಿ. ಹಾಂ, Thank ಧನ್ಯವಾದ.
ಓಕೆ, thank you ಅಮ್ಮ, ಒಳ್ಳೇದಾಗಲಿ. ಹ್ಞೂ, ಬಾ ಮನೆ ನೋಡೋಣ.
ಹಾಂ ಆಯ್ತು.